ಡಿಜೆ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಮಕ್ಕಳಿಂದ ಹಿಡಿದು ವಯಸ್ಕರವರೆಗೆ ಎಲ್ಲರಿಗೂ ಡಿಜೆ ಅಂದರೆ ಅಚ್ಚುಮೆಚ್ಚು. ಡಿಜೆ ಸದ್ದಿಗೆ ವಯಸ್ಸಿನ ಭೇದ ಭಾವ ಮರೆತು ಎಲ್ಲರೂ ಹೆಜ್ಜೆ ಹಾಕ್ತಾರೆ. ಇದೀಗ ಅಂತಹ ಪುಟ್ಟ ಪುಟ್ಟ ಡಿಜೆಗಳನ್ನ ಮಕ್ಕಳು ರೆಡಿ ಮಾಡಿದ್ದು ದೊಡ್ಡ ಡಿಜೆಗಳನ್ನ ನಾಚಿಸುವಂತಿತ್ತು. ಹಾಗಿದ್ದರೆ ಆ ಡಿಜೆಗಳನ್ನ ತಯಾರು ಮಾಡಿದ್ದು ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಮಕ್ಕಳ ಕೈಯಲ್ಲಿ ತಯಾರಾದ ಪುಟ್ಟ ಪುಟ್ಟ ಡಿಜೆಗಳು. ಮಕ್ಕಳ ಕೈಯಲ್ಲಿ ತಯಾರಾದ ಡಿಜೆ ಸದ್ದಿಗೆ ಫಿದಾ ಆದ ಗ್ರಾಮಸ್ಥರು. Davanagere ತಾಲೂಕಿನ ಬಾಡ ಗ್ರಾಮದಲ್ಲಿ ನಡೆದ ಡಿಜೆ ಸ್ಪರ್ಧೆ. ಹೀಗೆ ಡಿಜೆ ಕಾಂಪಿಟೇಷನ್ನಲ್ಲಿ ಪ್ರದರ್ಶನಕ್ಕೆ ಇಟ್ಟಿರುವ ಬಗೆ ಬಗೆಯ ಡಿಜೆಗಳು, ಮಕ್ಕಳು ತಯಾರಿಸಿದ ಡಿಜೆಗಳನ್ನ ವೀಕ್ಷಿಸುತ್ತಿರುವ ಗ್ರಾಮಸ್ಥರು, ದೊಡ್ಡ ಡಿಜೆಗಳನ್ನ ನಾಚಿಸುವಂತಿರುವ ಮಕ್ಕಳು ತಯಾರಿಸಿದ ಡಿಜೆಗಳು. ಈ ದೃಶ್ಯ ಕಂಡು ಬಂದಿದ್ದು Davanagere ತಾಲೂಕಿನ ಬಾಡ ಗ್ರಾಮದಲ್ಲಿ. ಹೌದು, ದಸರಾ ರಜೆ ಇರುವ ಕಾರಣ ಮಕ್ಕಳಿಗೆ ಗ್ರಾಮಸ್ಥರು ಡಿಜೆ ಸ್ಪರ್ಧೆ ಆಯೋಜನೆ ಮಾಡಿದ್ದರು. ಸುಮಾರು 15ಕ್ಕೂ ಹೆಚ್ಚು ವಿವಿಧ ಮಾದರಿಯ ಡಿಜೆಗಳನ್ನ ಮಕ್ಕಳು ತಯಾರಿಸಿದ್ದು, ಅವುಗಳಿಂದ ಹೊರಹೊಮ್ಮುತ್ತಿದ್ದ ಧ್ವನಿ ಕಂಡು ಸಾರ್ವಜನಿಕರು ಫಿದಾ ಆದರು. ಬ್ಯಾಟರಿ, ಡಕ್, ಲೈಟ್, ರಟ್ಟುಗಳನ್ನ ಬಳಸಿಕೊಂಡು ಮಕ್ಕಳು ಡಿಜೆಗಳನ್ನ ತಯಾರಿಸಿದ್ದು, ಅವುಗಳಿಗೆ ವಿವಿಧ ಹೆಸರುಗಳನ್ನ ಕೂಡ ನಾಮಕರಣ ಮಾಡಿದ್ದರು. Sangolli Rayanna, Kanaka, Don number 1, Shivaji, ಸಂಕಿಂಗ್ number 1 ಸೇರಿದಂತೆ ವಿವಿಧ ಹೆಸರುಗಳನ್ನ ಡಿಜೆಗಳಿಗೆ ಮಕ್ಕಳು ಇಟ್ಟಿದ್ದರು. ಯಾರ ಡಿಜೆ ಉತ್ತಮವಾಗಿತ್ತೋ ಅವರಿಗೆ ಆಯೋಜಕರು ಪ್ರಶಸ್ತಿ ನೀಡಿದರು. ಈ ಸ್ಪರ್ಧೆಯಿಂದ ಮಕ್ಕಳಲ್ಲಿರುವ ಪ್ರತಿಭೆಯನ್ನ ಹೊರತರಲು ಅನುಕೂಲವಾಗಿದ್ದು, ಮುಂದಿನ ದಿನಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಸ್ಪರ್ಧೆ ಆಯೋಜನೆ ಮಾಡಲಾಗುವುದು ಎನ್ನುತ್ತಾರೆ ಆಯೋಜಕರು.
ಹುಡುಗರು ದಸರಾ ರಜಾ ಇತ್ತು, ಎಲ್ಲ ಫ್ರೀಯಾಗಿದ್ದರು ಹುಡುಗರೆಲ್ಲ. ಏನೋ ಒಂದು ಟ್ಯಾಲೆಂಟು ಪ್ರಯತ್ನ ಮಾಡಬೇಕು, ನಾವು ಒಂದು ಮುಂದೆ ಬರ್ಬೇಕಂತ ಹುಡುಗರು ಯೂಟ್ಯೂಬೆಲ್ಲ ನೋಡ್ಕೊಂಡು, ಯಾರ್ದು ಪ್ರಯತ್ನ ಇಲ್ದಲೆ ಯೂಟ್ಯೂಬಿಂದ ನೋಡ್ಕೊಂಡು ಇದನ್ನೆಲ್ಲ ಮಾಡಿದ್ದಾರೆ. ತುಂಬ ಖುಷಿಯಾಗಿದೆ. ಇನ್ನೂ ಅವರಿಗೆ ಏನು ಬೇಕಾದ್ರೂ ನಾವು ಪ್ರೋತ್ಸಾಹ ಮಾಡ್ತೀವಿ ಮಕ್ಕಳಿಗೆ. ಎಲ್ಲರೂ ಹುಡುಗರು ಭಾಳ ನಿನ್ನೆ ಕಡಿಮೆ ಅಂದರೆ ಒಂದು 150 ಜನ ಸಣ್ಣ ಮಕ್ಕಳೇ ಇದ್ದರು. 12ರಿಂದ 15 ವರ್ಷದ ಒಳಗಡೆ ಮಕ್ಕಳೇ ಎಲ್ಲ ಪ್ರಯತ್ನ ಮಾಡಿ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಇದಕ್ಕೆ ನಾವು ಮುಂದೆ ಭಾಳ ಪ್ರೋತ್ಸಾಹ ಕೊಡ್ತೀವಿ. ಇನ್ನೂ ದೊಡ್ಡದಾಗಿ ಮಾಡಲಿ ಅಂತ ಹುಡುಗ್ರಲ್ಲಿ ಎಲ್ಲರಿಗೂ ಪ್ರೋತ್ಸಾಹ ಮಾಡಿಕೊಡ್ತೀವಿ.
ಅವ್ರ ಟ್ಯಾಲೆಂಟ್ ಬಗ್ಗೆ ಒಂದು ನಾಲ್ಕು ಮಾತು.
ಟ್ಯಾಲೆಂಟ್ ವೆರಿ ಬ್ಯೂಟಿಫುಲ್ ಟ್ಯಾಲೆಂಟ್ ಅವ್ರದ್ದು. ಟ್ಯಾಲೆಂಟ್ ಬಗ್ಗೆ ಹೇಳ್ಬೇಕಂದ್ರೆ ಒಬ್ಬ ಗ್ರಾಮೀಣ ಪ್ರದೇಶದಲ್ಲಿ ಇಂಥವು ಮಾಡ್ತಾರಂದರೆ ಅದು ರಿಯಲಿ ಗ್ರೇಟ್. ಇವೆಲ್ಲ bengaluru, ಡೆಲ್ಲಿ, ಹುಬ್ಳಿ ಅಲ್ಲೆಲ್ಲ ದೊಡ್ಡ ದೊಡ್ಡ ಡಿಜೆ ನೋಡ್ದಂಗೆ ಆಕತ್ತೆ. ಈ ಡಿಜೆ ನೋಡಿದರೆ ತುಂಬ ಖುಷಿಯಾಗಿದೆ. ಒಳ್ಳೆ ನಮಗೆ ಗ್ರಾಮಸ್ಥರಿಗೆಲ್ಲ ಭಾಳ ಪ್ರೋತ್ಸಾಹ, ಖುಷಿ.
ತಂದಿದೆ ನಮಗೆ.
ದಸರಾ ರಜೆ ಹಿನ್ನೆಲೆ ಮಕ್ಕಳು ಸುಮ್ಮನೆ ಕಾಲಹರಣ ಮಾಡುತ್ತಿದ್ದು, ಅವರಿಗಾಗಿ ಡಿಜೆ ಸ್ಪರ್ಧೆ ಆಯೋಜನೆ ಮಾಡಲಾಗಿತ್ತು. 12ರಿಂದ 15 ವರ್ಷ ಒಳಗಿನ ಮಕ್ಕಳು ಕೇವಲ 2 ದಿನಗಳಲ್ಲಿ ಬ್ಯಾಟರಿ, ಲೈಟ್, ಸ್ಪೀಕರ್ ಬಳಸಿಕೊಂಡು ಡಿಜೆ ತಯಾರು ಮಾಡಿದ್ದಾರೆ. ಸುಮಾರು 15 ಡಿಜೆಗಳು ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದು, ಉತ್ತಮವಾದ ಸೌಂಡ್ ಹೊಂದಿದ ಡಿಜೆಗೆ ಪ್ರಥಮ ಬಹುಮಾನ ನೀಡಲಾಯಿತು. ಈ ರೀತಿಯ ಸ್ಪರ್ಧೆ ಆಯೋಜನೆ ಮಾಡಿದ್ದು ಮಕ್ಕಳಲ್ಲಿ ಸಂತೋಷ ಉಂಟು ಮಾಡಿತು.
2 ದಿನ. ಲೈಟಿಂಗ್ಸು, ಟ್ಯಾಕ್ಟ್ರಿ, ಸ್ಪೀಕರ್.
ಹ್ಞೂ ಹ್ಞೂ. ಹೌದಾ? ಯಾವ ಸ್ಕೂಲಾಗ ಓದೋದು?
ಇಂದಿರಾ ಗಾಂಧಿ.
ಇಂದಿರಾ ಗಾಂಧಿ ಎಲ್ಲಿ ಬರುತ್ತೆ?
ಅಣಜಿ.
ಅಣಜಿ. ಹ್ಞೂ, ಕೈ ಏನಾಗಿತ್ತು ನಿಂದು?
ಸುಡ್ಗನಿದ್ದೆ.
ಯಾವಾಗ?
ಸಣ್ಣನಿದ್ದಾಗ.
ಹೌದಾ?
2 ದಿನ.
2 ದಿನ. ಏನಕ್ಕೆ ಮಾಡಿದ್ದಿದು?
ಇವರು ಕಾಂಪಿಟೇಷನ್ ಬಿಟ್ಟಿದ್ರು, ಅದಕ್ಕೆ ಮಾಡಿದ್ದು.
ಗಣೇಶ. ಹ್ಞೂ.
ಎಲ್ಲಿ ಕಾಂಪಿಟೇಷನ್ನು?
ಅಲ್ಲಿ ಇಲ್ಲೇ ಹೈಸ್ಕೂಲ್ ಫೀಲ್ಡಾಗೆ.
ಇಲ್ಲಿ ಹೈಸ್ಕೂಲ್.
ಶ್ರೀ ಅಣಬೇರು ಕಂಚಪ್ಪ ಪ್ರೌಢಶಾಲೆ.
ನಿಮ್ದು ಯಾವ ಊರು?
ನಮ್ಮದು ಬಾಡ.
ವಾಡ. ಇದನ್ನು ರೆಡಿ ಮಾಡೋಕೆ ಎಷ್ಟು ದಿನ ಆಯ್ತು?
2-3 ದಿನ.
3 ದಿನ. ಹ್ಞೂ, ಏನೇನು ತಗೊಂಡೆ ಅದಕ್ಕೆ, ಏನೇನು ಮಾಡಿದೆ?
ಅದಕ್ಕೆ ಲೈಟಿಂಗ್ಸ್ ಎಲ್ಲ ಹಾಕಿ ಮಾಡಿ ಕಾಂಪಿಟೇಷನ್ ಬಿಡೋಕ್ಕೆ.
ಕಾಂಪಿಟೇಷನ್ನು ಎಲ್ಲಿ?
ಅಲ್ಲಿ ನೋಡು, ಅಲ್ಲಿ ಇಲ್ಲಿ ಕ್ಯಾಮ್ರಾ ನೋಡು.
ಕಾಂಪಿಟೇಷನ್ ಎಲ್ಲಿ ಮಾಡಿದ್ದು?
ಇಲ್ಲೇ ಬಾಡ ಶಾಲೆಗೆ.
ಬಡಶಾಲೆಗೆ. ಯಾವುದು ಇದು, ಯಾವ್ದು ಬಂತು ಫಸ್ಟು?
ಫಸ್ಟು ಶಾಹಿದ್.
ಸಾಯಿದ್ದು. ನಿಂದು?
ನನ್ನ ಸೆಕೆಂಡ್.
ಸೆಕೆಂಡು.
ನಿಮ್ಮ ಡಿಜೆ ಹೆಸರು?
DJ ಹೆಸರು ನಿಂದು?
ರಾಯಣ್ಣ ಸೌಂಡ್ಸ್.
ರಾಯಣ್ಣ ಸೌಂಡ್ಸು.
ಒಟ್ಟಿನಲ್ಲಿ ಮಕ್ಕಳಿಗಾಗಿ ಆಯೋಜನೆ ಮಾಡಿದ್ದ ಡಿಜೆ ಸ್ಪರ್ಧೆ ನೋಡಿ ಗ್ರಾಮಸ್ಥರು ಸಖತ್ ಎಂಜಾಯ್ ಮಾಡಿದರೆ, ಮಕ್ಕಳ ಡಿಜೆಗಳು ದೊಡ್ಡ ಡಿಜೆಗಳನ್ನ ನಾಚಿಸುವಂತಿದ್ದಿದ್ದು ಮಾತ್ರ ಸುಳ್ಳಲ್ಲ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.